ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತು ಕೂಡ ಒಂದು ಎರಡು ಅಥವಾ ಮೂರು ಡಿಸೈನ್ನ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಎರಡಾದರೂ ಆಗ್ಬೋದು ಅಥವಾ ಮೂರಾದರೂ ಆಗ್ಬೋದು. ಯಾವ ರೀತಿ ಹಾಕೋದು ಅಂತನ ಇವಾಗ ತೋರಿಸ್ಕೊಡ್ತೀನಿ ನೋಡಿ. ರಿಂಗ್ ಬೀಡನ್ನ ಯೂಸ್ ಮಾಡಿಕೊಂಡು ನೋಡಿ ಈ ಥರ, ಅಥವಾ ಬೇರೆ ಯಾವುದಾದ್ರೂ ಇನ್ನು ಇದಕ್ಕಿಂತ ಸ್ವಲ್ಪ ಅಗಲವಾಗಿರುವಂಥ ರಿಂಗ್ ಬೀಡಿದ್ರೂ ನಡೆಯುತ್ತೆ. ಸೊ ಈ ರೀತಿ ರಿಂಗ್ ಬೀಡನ್ನ ಯೂಸ್ ಮಾಡಿಕೊಂಡು ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ಥ್ರೆಡ್ಗಳನ್ನ ಪ್ರಿಪೇರ್ ಮಾಡಿ ಇಟ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಒಂದು ಸೈಡು ಐವತ್ತು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ ನೂರು ಎಳೆ ಥ್ರೆಡ್ ಆಗುತ್ತೆ. ಈ ಥರ ನಾನು ಥ್ರೆಡ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವೇನಾದರೂ ಸಿಂಗಲ್ ಕಲರಲ್ಲೇ ಈ ಡಿಸೈನ್ನ ಮಾಡ್ಕೋತೀರಾ ಅಂತಂದರೆ ಒಂದು ಕಲರ್ ಥ್ರೆಡ್ನ ಮಾತ್ರ ಒಂದು ಕಲರ್ ಥ್ರೆಡ್ನ ಮಾತ್ರ ಒಂದು ಸೈಡ್ ಎಪ್ಪತ್ತು ಎಳೆ ಬರಂಗೆ ಮಾಡ್ಕೊಳ್ಳಿ. ಎರಡು ಡಬಲ್ ಆದಾಗ ನೂರ ನಲ್ವತ್ತು ಎಳೆ ಥ್ರೆಡ್ ಆಗುತ್ತೆ. ಆ ಥರ ನಾವು ತಗೋಬೇಕಾಗತ್ತೆ. ಇಲ್ಲಿ ನಾನು ಡಬಲ್ ಕಲರ್ ಥ್ರೆಡ್ಡಿಂದ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಐವತ್ತು ಐವತ್ತೇಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಈಗ ಮೊದಲನೇದಾಗಿ ನೋಡಿ, ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತೊಗೊಂಬರ್ತೀನಿ. ಕಂಪ್ಲೀಟಾಗಿ ಈ ರೀತಿ ಥ್ರೆಡ್ನ ಮೇಲೆ ತಂದು ಈಗ ಅದ್ರ ಪಕ್ಕದಲ್ಲೇ ನೋಡಿ ನೆಕ್ಸ್ಟ್ ಇನ್ನೂ ಒಂದು ಥ್ರೆಡ್ನ ತಗೋತೀನಿ. ಇದನ್ನು ಕೂಡ ಸೇಮ್ ಅದೇ ಥರನೇ ಕಂಪ್ಲೀಟಾಗಿ ಥ್ರೆಡ್ನ ಎಳ್ಕೊಂಬರ್ಬೇಕು. ನಮಗೆ ಎಷ್ಟು ಲೆಂತ್ ಬೇಕಾಗ್ಬೋದು ಅಂತ. ಸೊ ಹಾಗಾಗಿ ಫಸ್ಟ್ನೇ ಕುಚ್ಚು ಮಾಡ್ಕೋಬೇಕಾದ್ರೆ ಸ್ವಲ್ಪ ಆದಷ್ಟು ಉದ್ದನೇ ಬಿಟ್ಕೊಂಡ್ಬಿಡೋಣ. ಆಮೇಲೆ ನಮಗೆ ಒಂದು ಐಡಿಯಾ ಬರುತ್ತೆ ನೆಕ್ಸ್ಟ್ ಕುಚ್ಚುಗೆ ಎಷ್ಟು ಥ್ರೆಡ್ನ ಬಿಟ್ಕೋಬೇಕು ಅಂತ. ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದು ಹಾಗೇ ಇರಲಿ. ನೋಡಿ, ಈಗ ಈ ಎರಡು ನೀಡಲ್ ಒಳಗಡೆ ನಾನು ಬೀಡನ್ನ ಹಾಕ್ತಾಯಿದ್ದೀನಿ. ಬೀಡ್ ಹಾಕ್ಕೊಂಡು ಈ ರೀತಿ ಬೀಡನ್ನ ತೊಗೊಂಬರ್ತೀನಿ. ತಗೊಂಡು ಥ್ರೆಡ್ನ ಗಂಟು ಹಾಕ್ಕೋಬೇಕು. ಒಂದು ಎರಡು ಇಂಚು ಥ್ರೆಡ್ನ ಬಿಟ್ಕೊಂಡಿದ್ದೀನಿ ಇಲ್ಲಿ ನಾನು. ಝರಿ ಥ್ರೆಡ್ಡಿಂದ ಲಾಕ್ ಮಾಡ್ಕೋತೀನಿ, ಅಂದರೆ ಕುಚ್ಚನ್ನು ನಾಟ್ ಹಾಕೋತೀನಿ. ಈ ನಾಟನ್ನ ನಾವು ತುಂಬ ಮೇಲಕ್ಕೆ ಮಾಡ್ಕೋಬಾರ್ದು, ಇಲ್ಲಿ ಸ್ವಲ್ಪ ಕೆಳಗಡೆ ಬರೋ ಹಾಗೆ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಕೆಳಗಡೆ ಮಾಡ್ಕೋತಾ ಇದ್ದೀನಿ ಇಲ್ಲಿ ನಾನು. ನೀವು ಕೂಡ ಅಷ್ಟೇ ಈ ಡಿಸೈನ್ನ ಮಾಡ್ಕೋತೀರಾ ಅಂತಂದರೆ ನಾನು ಯಾವ ರೀತಿ ಹೇಳ್ತಾ ಇರ್ತೀನಲ್ಲೋ ಸೇಮ್ ಅದೇ ಥರನೇ ಫಾಲೋ ಮಾಡಿ. ಡಿಸೈನ್ ತುಂಬ ನೀಟಾಗಿ ಬರುತ್ತೆ. ಈಗ ಒಂದು ತ್ರೀ ಟೈಮ್ಸ್ ನಾನು ಲಾಕ್ನ ಮಾಡಿಕೊಂಡೆ. ಲಾಕ್ನ ಮಾಡಿ ಈ ಥ್ರೆಡ್ನ ಇವಾಗ ಕಟ್ ಮಾಡಬಾರ್ದು, ಹಾಗೆಯೇ ಇಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡು ಈಗ ಈ ಎರಡು ನೀಡಲ್ನು ಈ ಬೀಡ್ ಒಳಗಡೆ ಹಾಕೋತೀನಿ ನಾನು. ನೋಡಿ, ಈ ರೀತಿ ಬೀಡ್ ಒಳಗಡೆ ಹಾಕ್ಕೊಂಡು ಈ ಥ್ರೆಡ್ನ ಮೇಲೆ ತೊಗೊಂಬರ್ತೀನಿ. ನೋಡಿ, ಈ ರೀತಿ ತೊಗೊಂಬರ್ಬೇಕು. ತ ಥ್ರೆಡ್ಸು ಇದರೊಳಗಡೆ ಹೋಗಿದ್ರೆ ಎಲ್ಲದನ್ನು ಮೇಲೆ ಕೆಳಗೆ ನೀಟಾಗಿ ತಗೊಂಡು ಕರೆಕ್ಟ್ ಮಾಡ್ಕೋಬೇಕು. ಈಗ ಈ ಬೀಡನ್ನ ಇಲ್ಲಿ ಕೆಳಗಡೆ ಹಾಕೋತೀನಿ, ಇಲ್ಲಿ ಮಧ್ಯಕ್ಕೆ ಬರೋ ಥರ. ನೋಡಿ, ಈ ಥರ ಇರುತ್ತೆ. ಸೊ ಈಗ ಏನು ಮಾಡ್ತೀನಿ ಅಂತಂದರೆ, ಇದನ್ನು ಮಾಮೂಲಿ ನಾವು ಫಸ್ಟ್ ಯಾವ ರೀತಿ ಇಟ್ಕೊಂಡಿದ್ವೋ ಅದೇ ಥರ ಈ ಥ್ರೆಡ್ಗಳನ್ನ ಕೆಳಗಡೆ ತಗೋಬೇಕು. ಇಲ್ಲಿಗೆ ಒಂದು ಗಂಟು ಹಾಕೋತೀನಿ. ನೋಡಿ, ಇದು ಹಾಗೆ ಇರಲಿ. ಇಲ್ಲಿಂದನೇ ನೋಡಿ ಈ ರೀತಿ ಥ್ರೆಡ್ನ ತಗೊಂಡು ಗಂಟು ಹಾಕೋತೀನಿ. ಒಂದು ಮೂರು ಸರಿ ಗಂಟು ಹಾಕ್ಬಿಟ್ಟು ಹಿಂದೆಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಬರ್ಬೇಕು. ಈಗ ಕೆಳಗಡೆ ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ಬಿಟ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಕುಚ್ಚು ನೋಡಿ ನಮಗೆ ಈ ರೀತಿ ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ನಿಮಗೆ ಸಿಂಗಲ್ ಕಲರ್ ಬೇಕು ಅಂತಂದರೆ ಸಿಂಗಲ್ ಕಲರಲ್ಲೇ ಹಾಕೋಬೋದು, ಅಥವಾ ಈ ರೀತಿ ಡಬಲ್ ಕಲರಲ್ಲಿ ಬೇಕು ಅಂತಂದರೆ ಡಬಲ್ ಕಲರಲ್ಲಿ ಹಾಕೋಬೋದು. ಎರಡು ಥರ ಹಾಕ್ಕೊಂಡ್ರೂ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನಾನು ಎರಡು ನೀಡಲ್ನು ಒಂದೇ ಸರಿ ತೊಗೊಂಡ್ಬಿಡ್ತೀನಿ ಈ ಸರಿ. ಈ ಕುಚ್ಚನ್ನು ನಾವು ಸ್ವಲ್ಪ ದೂರ ದೂರ ಬೇಕಾದ್ರೂ ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಹತ್ತತ್ರನೇ ಹಾಕೋಬೇಕು ಆ ಥರ ಏನೂ ಇರೋದಿಲ್ಲ. ಎರಡು ಥ್ರೆಡ್ನು ಒಂದೇ ಸರಿ ಹಾಕಿ, ಎರಡು ನೀಡಲ್ನು ಒಂದೇ ಸರಿ ಹಾಕಿ ಥ್ರೆಡ್ನ ತೊಗೊಂಡ್ಬಿಡ್ತೀನಿ. ಅಂದರೆ ಸ್ವಲ್ಪ ಡಿಸೈನ್ನ ಫಾಸ್ಟ್ ಫಾಸ್ಟಾಗಿ ಮಾಡ್ಕೋಬೇಕು ಅಂತಂದರೆ ನಾವು ಈ ರೀತಿ ಎಲ್ಲ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕುಚ್ಚು ಲೆಂತ್ ಎಷ್ಟು ಬೇಕಾಗ್ಬೋದು ನೋಡಿಕೊಂಡು ಅಷ್ಟನ್ನೇ ಬಿಟ್ಕೋಬೇಕು. ಈಗ ಎರಡು ನೀಡಲ್ ಒಳಗಡೆ ನಾನು ಬೀಡ್ ಹಾಕ್ಕೋತೀನಿ. ಬೀಡ್ ಹಾಕ್ಕೊಂಡು ಬೀಡನ್ನ ಮುಂದೆ ಜರುಗಿಸ್ಕೋಬೇಕು. ನೋಡಿ, ಈ ಥರ ಮುಂದೆ ಜರುಗಿಸ್ಕೊಂಡು ನಾವಿಲ್ಲಿ ಕುಚ್ಚನ್ನು ಕಟ್ಕೋಬೇಕು. ನಾನಾಗಲೇ ಹೇಳ್ದಾಗೆ ಸ್ವಲ್ಪ ಕೆಳಗಡೆ ಬರೋ ಥರ ಹಾಕ್ಕೊಳ್ಳೋಣ. ಇದು ಜಾಸ್ತಿ ಕೆಳಗಡೆನೇ ಆಯಿತು, ಸ್ವಲ್ಪ ಕೆಳಗಡೆ ಬಂದರೆ ಸಾಕು. ಈಗ ಇದನ್ನು ಕುಚ್ಚನ್ನು ಗಂಟು ಹಾಕ್ಕೊಳ್ಳೋಣ. ನೋಡಿ, ಇಷ್ಟಿದ್ರೆ ಸಾಕಾಗುತ್ತೆ. ತುಂಬ ಹಾಗಂತ ಕೆಳಗಡೆನೂ ಮಾಡ್ಕೊಳಕ್ಕೆ ಹೋಗಬಾರ್ದು. ಟೈಟಾಗಿ ನಾಟ್ ಹಾಕ್ಕೊಂಬಿಡೋಣ.
ಥ್ರೆಡ್ನ ಕಟ್ ಮಾಡೋದೇನು ಬೇಡ, ಹಾಗೇ ಬಿಡೋಣ. ಈ ಕೆಳಗಡೆ ಏನಿದೆ ಅಲ್ವಾ, ಈ ಥ್ರೆಡ್ಗಳನ್ನ ಸ್ವಲ್ಪ ಈಗ ಇಟ್ಕೊಂಡು ಹಾಕೊಂಡಾಗ ನಮಗೆ ಜಾಸ್ತಿ ಥ್ರೆಡ್ ಆಚೆ ಈಚೆ ಆಗೋದಿಲ್ಲ. ಸೊ ಹಾಗಾಗಿ ಈ ರೀತಿ ಇಟ್ಕೊಂಡು ಈ ಥರ ಉಳಿದಿರೋ ಅಂಥ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಡು ಇದನ್ನು ನಮಗೆ ಬೀಡ್ ಮಧ್ಯಕ್ಕೆ ಬರಬೇಕು, ಆ ಥರ ಕೆಳಗಡೆ ಎಳ್ಕೊಂಬಿಡೋಣ. ಎಳ್ಕೊಂಡು ನಂತರ ನಾವು ಮತ್ತೆ ಈ ಥ್ರೆಡ್ನ ಮೇಲುಗಡೆಯಿಂದ ಈ ರೀತಿ ಹಾಕೋಬೇಕು. ಹಾಕ್ಕೊಂಡು ಕುಚ್ಚನ್ನು ಕೆಳಗಡೆ ಇನ್ನೂ ಒಂದು ಸರಿ ನಾವು ನಾಟನ್ನ ಮಾಡ್ಕೋಬೇಕು. ಈ ರೀತಿ ಇನ್ನೊಂದು ಸರಿ ನಾಟ್ ಮಾಡ್ಕೋಬೇಕು. ತುಂಬ ಸಿಂಪಲ್ ಡಿಸೈನ್ ಸ್ನೇಹಿತರೆ, ತುಂಬ ಫಾಸ್ಟಾಗಿ ಹಾಕೋಬೋದು. ಈ ಥರ ಒಂದು ತ್ರೀ ಟೈಮ್ಸ್ not ಮಾಡ್ಕೊಂಬಿಟ್ಟು ಥ್ರೆಡ್ನ ತಂದು ಕಟ್ ಮಾಡ್ಕೊಳ್ಳೋದು. ಸೇಮ್ ಲೆಂತಲ್ಲೇ ಇಲ್ಲಿ ನಾವು ಥ್ರೆಡ್ನ ಕಟ್ ಮಾಡ್ಕೋಬೇಕು, ಉದ್ದ ತುಂಡ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇದೇ ಥರ ನಾವು ಫುಲ್ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಇನ್ನೊಂದು ರೀತಿಯ ಬೇಬಿ ಕುಚ್ಚನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ಕೂಡ ರಿಂಗ್ ಬೀಡನ್ನ ಯೂಸ್ ಮಾಡ್ಕೊಂಡೇ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಎರಡು ನಾನಾಗಲೇ ಹೇಳ್ದಾಗೆ ನಿಮಗೆ ಬೇಕಾದರೆ ಸಿಂಗಲ್ ಕಲರ್ ಕೂಡ ತೊಗೋಬೋದು. ಇಲ್ಲಿ ನಾನು ಡಬಲ್ ಕಲರ್ ಥ್ರೆಡ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಈ ಡಿಸೈನ್ಗೂ ಕೂಡ ಐವತ್ತು ಐವತ್ತೇಳು ಥ್ರೆಡ್ ಇದೆ. ಈಗ ಈ ರಿಂಗ್ಗೆ ಏನು ಹೋಲ್ ಕಾಣಿಸ್ತಾ ಇದೆ ಅಲ್ವಾ, ಈ ಹೋಲ್ಗಳು ನಮಗೆ ಆ ಕಡೆ ಸೈಡ್ ಈ ಕಡೆ ಸೈಡ್ ಒಂದೊಂದು ಬರೋ ಥರ ಇಟ್ಕೊಂಡು ಆ ಹೋಲ್ ಮಧ್ಯದಲ್ಲಿ ನಾವು ಈ ರೀತಿ ನೀಡಲ್ಲಿ ಹಾಕ್ಕೊಂಡು ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಸ್ನೇಹಿತರೆ, ಇಲ್ಲಿ ನಾನು ಒಂದು ಕಲರ್ ಥ್ರೆಡ್ನ ಆಚೆ ತೊಗೊಂಡು ಬಂದಿದ್ದೀನಿ ನೋಡಿ. ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೋಬೇಕಾಗತ್ತೆ. ಎರಡು ಒಂದೇ ಸರಿ ಥ್ರೆಡ್ನ ತೊಗೊಂಬರ್ತೀವಿ ಅಂದರೆ ಒಂದ್ರ ಮೇಲೊಂದು ಕುತ್ಕೊಳ್ಳುತ್ತೆ ಅದು ಥ್ರೆಡ್ಡು. ಸೊ ಹಾಗಾಗಿ ಫಸ್ಟು ಒಂದು ಕಲರ್ ಥ್ರೆಡ್ನ ಆಚೆ ತೊಗೊಂಡು ನೆಕ್ಸ್ಟ್ ಅದ್ರ ಪಕ್ಕದಲ್ಲಿ ನೋಡಿ ಈ ರೀತಿ ಇನ್ನೂ ಒಂದು ಕಲರ್ ಥ್ರೆಡ್ನ ತೊಗೊಂಬರ್ಬೇಕು. ಅದಾದಮೇಲೆ ನೋಡಿ ಇಲ್ಲಿ ಇನ್ನೂ ಒಂದು ಕಲರ್ ಥ್ರೆಡ್ನ ಆಚೆ ತೊಗೊಂಬರ್ತೀನಿ. ಈ ರೀತಿ ತೊಗೊಂಡು ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕು ಅಲ್ವಾ ಅಷ್ಟನ್ನು ಇಟ್ಕೊಂಡು ಇದನ್ನು ಒಂದು ಪಕ್ಕಕ್ಕೆ ಈ ರೀತಿ ತಗೊಳ್ಳೋಣ. ಅಂದರೆ ಎರಡು ಒಂದ್ರ ಮೇಲೊಂದು ಬರದೇ ಇರೋ ಹಾಗೆ ಸ್ವಲ್ಪ ಅಕ್ಕಪಕ್ಕ ಇರೋ ಥರ, ಅಂದರೆ ನಾವು ಹಾಕ್ಕೊಂಡಿರೋಂಥ ಕಲರ್ ಥ್ರೆಡ್ ನೀಟಾಗಿ ಕಾಣಿಸೋ ಥರ ಮಾಡ್ಕೋಬೇಕು. ಕುಚ್ಚನ್ನು ನಾಟ್ ಮಾಡ್ಕೋಬೇಕು. ಕುಚ್ಚನ್ನು ಒಂದು ಗಂಟು ಹಾಕ್ಕೊಂಬಿಡೋಣ. ನೋಡಿ, ಈ ಥರ ಒಂದು ಎರಡು ರೌಂಡ್ ಸುತ್ತಕೊಂಡು ಅದಾದಮೇಲೆ ನೆಕ್ಸ್ಟ್ ನಾವು ಒಂದು ನಾಟ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಒಂದು ಎರಡು ಸರಿ ನಾಟ್ ಹಾಕ್ಕೊಂಬಿಟ್ಟು ಕುಚ್ಚು ಹಿಂದೆಗಡೆಯಿಂದ ಥ್ರೆಡ್ನ ತಂದು ಕಟ್ ಮಾಡ್ಕೊಳ್ಳೋಣ. ಇದೇ ಥರ ನಾವು ನಮಗೆ ಸ್ಯಾರಿಗೆ ಎಷ್ಟು ಬೇಕಾಗ್ಬೋದು ನೋಡಿಕೊಂಡು ಅಷ್ಟನ್ನು ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಅಂದರೆ ಈ ರೀತಿ ರಿಂಗ್ ಬಿಡ್ಗೆ ಕುಚ್ಚುಗಳನ್ನ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ನನಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತನ್ನು ನೋಡಿಕೊಂಡು ನಾನಿಲ್ಲಿ ಕುಚ್ಚನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಇಲ್ಲಿ ನಾನು ಎರಡು ಕುಚ್ಚುಗಳನ್ನ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಯಾವ ರೀತಿ ಹಾಕೋದು ಅಂತನ ನೋಡೋಣ. ಒಂದು ಸೈಡ್ ಮೂರು ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಅದು ಡಬಲ್ ಆದಾಗ ಆರು ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ನಾನು ಥ್ರೆಡ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಕಾಟನ್ ಥ್ರೆಡ್ನ ಹಾಕಿಬಿಟ್ಟು ಸಾರಿ ನೀಡಲ್ನ ಹಾಕಿ ಥ್ರೆಡ್ನ ಆಚೆ ತೊಗೊಂಬಂದು ಒಂದು ಲಾಕ್ನ ಮಾಡ್ಕೋತೀನಿ. ಒಂದು ಲಾಕ್ನ ಮಾಡಿ ಆದಮೇಲೆ ಈ ಬೀಡನ್ನ ನಾವಿಲ್ಲೇನು ಬೀಡ್ ಈ ರೀತಿ ಹಾಕ್ಕೊಂಡಿರ್ತೀವಲ್ವ, ಸೊ ಇದನ್ನು ಈ ರೀತಿ ಕೆಳಗಡೆ ಹಾಕ್ಕೋಬೇಕು. ನೋಡಿ, ಈ ಥರ ಬರುತ್ತೆ. ಸೊ ಈಗ ಈ ಬೀಡ್ ಹೋಲ್ ಒಳಗಡೆಯಿಂದ ಈ ರೀತಿ ನೀಡಲ್ಲಿ ಹಾಕಬೇಕು. ಹಾಕ್ಕೊಂಡು ಬೀಡ್ ಹಾಕ್ಕೋಬೇಕು. ಇಲ್ಲಿಗೆ ನೋಡಿ ಎಷ್ಟು ಬೀಡ್ ಇಡ್ಸುತ್ತೋ ಅಷ್ಟನ್ನು ಹಾಕ್ಕೋಬೇಕು. ಎರಡು ಬೀಡ್ ಇಡ್ಸಿದ್ರೆ ಎರಡು ಬೀಡ್ ಹಾಕ್ಕೊಳ್ಳಿ, ಅಥವಾ ಮೂರು ಬೀಡ್ ಇಡ್ಸುತ್ತೆ ಅಂತ ಅನ್ನೋಗಿದ್ರೆ ನೋಡಿ ಈ ಥರ ಮೂರು ಬೀಡನ್ನು ಹಾಕೋಬೋದು. ಎಷ್ಟು ಬೀಡ್ ಇಡ್ಸುತ್ತೋ ಅಷ್ಟು ಬೀಡನ್ನ ಹಾಕೋಬೋದು. ಎರಡು ಇಡ್ಸಿದ್ರೆ ಎರಡು ಹಾಕ್ಕೊಳ್ಳಿ, ಅಥವಾ ಮೂರು ಇಡ್ಸಿದ್ರೆ ಮೂರು ಬೀಡ್ ಹಾಕ್ಕೊಳ್ಳಿ. ಇಲ್ಲಿ ನನಗೆ ಎರಡೇ ಬೀಡೇ ಆಗೋದು ಆಗೋದು. ಸೊ ಹಾಗಾಗಿ ಎರಡು ಬೀಡ್ ಹಾಕ್ಕೊಂಡಿದ್ದೀನಿ. ಈಗ ಬೀಡ್ ಹಾಕ್ಕೊಂಡು ನೋಡಿ ಈ ರೀತಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಬಂದು ಫಸ್ಟ್ ಇಲ್ಲಿಗೆ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಈ ಥರ ನೀವು ಬೇಕಾದರೆ ಒಂದೇ ಸರಿ ಕೂಡ ಲಾಕ್ ಮಾಡ್ಕೋಬೋದು, ಅಥವಾ ಇಲ್ಲೇ ಈ ರೀತಿ ಥ್ರೆಡ್ನ ತಂದು ಈ ಅಷ್ಟು ಹೋಲ್ ಒಳಗೆ ಅಷ್ಟು ಬೀಡ್ ಒಳಗಡೆಯಿಂದನೂ ಮತ್ತೊಂದು ಸರಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ನೋಡಿ ಈ ಥರ ಮತ್ತೊಂದು ಸರಿ ಅಷ್ಟು ಬೀಡ್ ಹೋಲ ಹೋಲ್ ಒಳಗಡೆಯಿಂದ ಥ್ರೆಡ್ನ ಆಚೆ ತಂದು ಇಲ್ಲೇ ಇನ್ನೊಂದು ಸರಿ ಲಾಕ್ ಮಾಡ್ಕೋಬೇಕು. ಆವಾಗ ನಮಗೆ ಕುಚ್ಚು ಬಿಚ್ಚಾಗುತ್ತೆ ಅಂತ ಒಂದು ಭಯ ಇರೋದಿಲ್ಲ. ನೋಡಿ ಈ ರೀತಿ ಬೀಡನ್ನ ಸಾರಿ ಕುಚ್ಚನ್ನ ಸ್ವಲ್ಪ ಮೇಲೆ ಎತ್ತಿಬಿಟ್ಟು ಕುಚ್ಚನ್ನು ಲಾಕ್ ಮಾಡ್ಕೋಬೇಕು. ಟೈಟಾಗಿ ಒಂದು ಟೂ ಟೈಮ್ಸ್ ನಾವು ಈ ರೀತಿ ಲಾಕ್ ಮಾಡ್ಕೋಬೇಕಾಗತ್ತೆ. ಥ್ರೆಡ್ನ ಕಟ್ ಮಾಡ್ಕೋಬೇಕು.
ಸ್ನೇಹಿತರೆ, ಈ ಡಿಸೈನ್ ಅನ್ನೋದು ಈ ರೀತಿ ಬರುತ್ತೆ. ನೀವು ಬೇಕಂದರೆ ಇದೇ ಕುಚ್ಚನ್ನು ಸಿಂಗಲ್ ಥ್ರೆಡ್ಡಿಂದನೂ ಕೂಡ ಮಾಡ್ಕೋಬೋದು ಅಥವಾ ಡಬಲ್ ಥ್ರೆಡ್ಡಿಂದನೂ ಮಾಡ್ಕೋಬೋದು. ಇಲ್ಲಿ ನಾನು ಕುಚ್ಚು ಮಿಸ್ ಆಗಿ ಫ್ರಂಟಿಂದ back side, back side front side ಆ ರೀತಿ ಹಾಕ್ಕೊಂಬಿಟ್ಟಿದ್ದೀನಿ. ಸೊ ನೀವು ಹಾಕ್ಕೋಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಫೈನಲಿ ನಮಗೆ ಡಿಸೈನ್ ಈ ರೀತಿ ಬರುತ್ತೆ. ಇನ್ನೂ ಒಂದು ಬೀಡ್ ಇಡ್ಸಿದ್ರೆ ಇದು ಚೆನ್ನಾಗಿರುತ್ತೆ ಸ್ನೇಹಿತರೆ, ಫುಲ್ ಕವರ್ ಆದರೆ ಚೆನ್ನಾಗಿರುತ್ತೆ. ಇದಕ್ಕಿಂತ ಸ್ವಲ್ಪ ಸ್ಮಾಲ್ ಸೈಜ್ ಬೀಡ್ ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ. ಸ್ನೇಹಿತರೆ, ಇವತ್ತಿನ ಎರಡು ಡಿಸೈನ್ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.